ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆಯ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆಯ ಮಾಲಿಕಾ. ಮಹಾಕಾಳಿಕಾ ದೇವಿ ನಿನಗಿದು ಭಕ್ತಿ ಪುಷ್ಪನವ ಮಾಲಿಕಾ. ಮಹಾಕಾಳಿಕಾ ದೇವಿ ನಿನಗಿದು ಭಕ್ತಿ ಪುಷ್ಪನವ ಮಾಲಿಕಾ. ಮಹಾಕಾಳಿಕಾ ದೇವಿ ನಿನಗಿದು ಭಕ್ತಿ ಪುಷ್ಪ ನವ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆ ಮಾಲಿಕಾ.
ಯಾಕೆ ಥರ ಮಾಡಿದ್ದೆ ಅಣ್ಣ?
ಸುರನರ ಭೂಸುರ ಮೌನೇಶ್ವರರು ಪೂಜೆ ಮಾಡಿರುವ ಕಾಳಿಕಾ. ಸುರನರ ಭೂಸುರ ಮೌನೇಶ್ವರರು ಪೂಜೆ ಮಾಡಿರುವ ಕಾಳಿಕಾ. ಸರ್ವರೂಪಮಯ ಓಂಕಾರಮಯ ಸರ್ವಶೋಕ ಹರೆ ಕಾಳಿಕಾ. ಸರ್ವರೂಪಮಯ ಓಂಕಾರಮಯ ಸರ್ವಶೋಕ ಹರೆ ಕಾಳಿಕಾ. ಸಿದ್ಧಿ ಬುದ್ಧಿ ಪ್ರತಿ ಶುದ್ಧ ಭಕ್ತಿಗೆ ಒಲಿದು ಕಾಯುವ ಕಾಳಿಕಾ. ಸಿದ್ಧಿ ಬುದ್ಧಿ ಪ್ರತಿ ಶುದ್ಧ ಬುದ್ಧಿಗೆ ಒಲಿದು ಕಾಯುವ ಕಾಳಿಕಾ. ಜನನಿ ನಿನ್ನಯ ಚರಣ ಕಮಲದಿ ಭಕ್ತಿ ಸುಮಗಳ ಮಾಲಿಕಾ. ಜನನಿ ನಿನ್ನಯ ಚರಣ ಕಮಲದಿ ಭಕ್ತಿ ಸುಮಗಳ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆ ಮಾಲಿಕಾ. ಶ್ರೀಕಮಟೇಶ್ವರ ಅಮೃತೇಶ್ವರರ ಪುಣ್ಯ ಪರಿಸರದ ಕಾಳಿಕಾ. ಶ್ರೀಕಮಟೇಶ್ವರ ಅಮೃತೇಶ್ವರರ ಪುಣ್ಯ ಪರಿಸರದ ಕಾಳಿಕಾ. ಖಡ್ಗ ಊರಿ ಜಲವನ್ನು ಪುಟಿಸುತ್ತ ತ್ರಿಷೆಯ ನೀಗಿದ ಕಾಳಿಕಾ. ಖಡ್ಗ ಊರಿ ಜಲವನ್ನು ಪುಟಿಸುತ್ತ ತ್ರಿಷೆಯ ನೀಗಿದ ಕಾಳಿಕಾ. ಶೃಂಗ ಋಷಿಗಳು ನಾಗಲಿಂಗ ಪ್ರಭು ಆರಾಧಿಸಿದ ಕಾಳಿಕಾ. ಶೃಂಗ ಋಷಿಗಳು ನಾಗಲಿಂಗ ಪ್ರಭು ಆರಾಧಿಸಿದ ಕಾಳಿಕಾ. ಶುಕ್ರ ಮಂಗಳವಾರ ಶುಭ ದಿನ ನಿನ್ನ ಅರ್ಚಿಸುವೆ ಕಾಳಿಕಾ. ಶುಕ್ರ ಮಂಗಳವಾರ ಶುಭ ದಿನ ನಿನ್ನ ಅರ್ಚಿಸುವೆ ಕಾಳಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆಯ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆಯ ಮಾಲಿಕಾ.
ಭರತಖಂಡದಾದ್ಯಂತ ಮಹಿಮೆಯ ಬೆಳಗುತ್ತಿರುವಂಥ ದೀಪಿಕಾ, ಭರತಖಂಡದಾದ್ಯಂತ ಮಹಿಮೆಯ ಬೆಳಗುತ್ತಿರುವಂಥ ದೀಪಿಕಾ. ಪರಾಶಕ್ತಿ ತವ ಪರಂಜ್ಯೋತಿ ಪರಬ್ರಹ್ಮ ಪ್ರಭೆಯದು ವ್ಯಾಪಕ, ಪರಾಶಕ್ತಿ ತವ ಪರಂಜ್ಯೋತಿ ಪರಬ್ರಹ್ಮ ಪ್ರಭೆಯದು ವ್ಯಾಪಕ. ವಿಶ್ವಕರ್ಮ ಕುಲ ದೇವತಾ ಹೇ ಮಹಾತಾಯಿ ಶ್ರೀ ಕಾಳಿಕಾ, ವಿಶ್ವಕರ್ಮ ಕುಲ ದೇವತಾ ಹೇ ಮಹಾತಾಯಿ ಶ್ರೀ ಕಾಳಿಕಾ. ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ದಿನ ಭಕುತಿ ಪುಷ್ಪ ಶುಭ ಮಾಲಿಕಾ, ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ದಿನ ಭಕುತಿ ಪುಷ್ಪ ಶುಭ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದೆ ದೀಪೆಯ ಮಾಲಿಕಾ, ಜಯ ಜಯ ದೇವಿ ಕಾಳಿಕಾ ತಂದೆ ದೀಪೆಯ ಮಾಲಿಕಾ. ಮಹಾಕಾಳಿಕಾ ದೇವಿ ನಿನಗಿದು ಭಕ್ತಿ ಪುಷ್ಪನವ ಮಾಲಿಕಾ, ಮಹಾಕಾಳಿಕಾ ದೇವಿ ನಿನಗಿದು ಭಕ್ತಿ ಪುಷ್ಪನವ ಮಾಲಿಕಾ. ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆಯ ಮಾಲಿಕಾ, ಜಯ ಜಯ ದೇವಿ ಕಾಳಿಕಾ ತಂದಿಹೆ ದೀಪೆಯ ಮಾಲಿಕಾ, ತಂದಿಹೆ ದೀಪೆಯ ಮಾಲಿಕಾ, ತಂದಿಹೆ ದೀಪೆಯ ಮಾಲಿಕಾ.